ಪದೇ ಪದೇ ರೈತ ದಂಪತಿ ಮೇಲೆ ಪೊಲೀಸರು ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಪಾವಗಡದಿಂದ ಕೇಳಿಬಂದಿದೆ. ಈ ಬಗ್ಗೆ ಒಂದು BreakingNews ನೋಡಿ. ಪೊಲೀಸರ ದಬ್ಬಾಳಿಕೆಗೆ ರೈತ ದಂಪತಿ ನಲುಗಿ ಹೋಗಿದ್ದಾರೆ ಅನ್ನುವಂಥ ಆರೋಪ, ಪದೇ ಪದೇ ರೈತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥ ಮಾತು ಕೂಡ ಕೇಳಿಬಂದಿದೆ. ಪಾವಗಡ ತಾಲೂಕಿನ ಅರೆಕ್ಯಾತನಹಳ್ಳಿಯಲ್ಲಿ ಪೊಲೀಸರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಗ್ರಾಮದ ನರಸಿಂಹಯ್ಯ, ಅರೆಕ್ಯಾತನಹಳ್ಳಿಯಲ್ಲಿ ಗ್ರಾಮದ ನರಸಿಂಹಯ್ಯ ತಿಮ್ಮಕ್ಕ ರೈತ ದಂಪತಿಗಳು ಆರೋಪ ಮಾಡಿದ್ದಾರೆ. ಸರ್ವೆ ನಂಬರ್ 147, ಅರೆಕ್ಯಾತನಹಳ್ಳಿಯ ಸರ್ವೆ ನಂಬರ್ 147ರ ಜಮೀನಿನಲ್ಲಿ ವಿದ್ಯುತ್ ತಂತಿ ಇದೆ. MS Green Info Wind Energy Limited ಕಂಪನಿಯಿಂದ ವಿದ್ಯುತ್ ತಂತಿಗಳನ್ನು ಹಾಕಲಾಗಿದೆ. ಅಲ್ಲಿ ರೈತ ದಂಪತಿಗಳ ಗಮನಕ್ಕೆ ತರದೇನೆ ಏಕಾಏಕಿ ವಿದ್ಯುತ್ ತಂತಿಗಳನ್ನು ಅಳವಡಿಸಿದ್ದಾರೆ ಅನ್ನೋದು ಆರೋಪ. 45 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತೀವಿ, ಒಬ್ಬರಿಗೆ ಕೆಲಸವನ್ನು ಕೂಡ ಕೊಡ್ತೀವಿ ಅಂತ ಆ MS Green Info Wind company, energy company ಆ ದಂಪತಿಗಳಿಗೆ ಹೇಳ್ತಾರೆ. ಈಗ ಪರಿಹಾರವನ್ನು ಕೊಟ್ಟಿಲ್ಲ, ಜೊತೆಗೆ ಪೊಲೀಸರನ್ನ ಕರ್ಕೊಂಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಸ್ತಾ ಇದ್ದಾರೆ ಅಂತ ಆರೋಪವನ್ನು ಮಾಡ್ತಾರೆ. ನೋಡ್ತಾ ಇದ್ರೆ ಅಲ್ಲಿ ವಿದ್ಯುತ್ ತಂತಿಗಳು ಬಿದ್ದಿರುವಂಥದ್ದು. ಸೊ ಇಲ್ಲಿ ನಡೆದಿರುವಂಥದ್ದು ವಿದ್ಯುತ್, ಅವರ ಜಮೀನಿನಲ್ಲಿ ವಿದ್ಯುತ್ ತಂತಿ ಹಾದು ಹೋಗಿದೆ. ಅದಕ್ಕೆ ಪರಿಹಾರವಾಗಿ 45 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಒಬ್ಬರಿಗೆ ಕೆಲಸವನ್ನು ಕೊಡ್ತೀವಿ ಅಂತ. ಆದರೆ ಅದ್ಯಾವುದನ್ನೂ ಮಾಡದೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
మనోళ్ళు ఈడుండోళ్ళ?
ಅವರಲ್ಲ, ನೀನ್ ಫಸ್ಟ್ ಹೊಲ ಬಿಟ್ಟು ಆ ಕಡೆಗೆ ಹೋಗು.
ಕೆಲಸ ಮಾಡಿಲ್ಲ.
ನೀನು ಹೊಲ ಬಿಟ್ಟು ಆ ಕಡೆಗೆ ಹೋದ್ಮೇಲೆ ನೀನ್ ಕೇಳಲ್ಲ.
ಅಲ್ಲ, ಕೆಲಸ ಮಾಡಿಸ್ತೀನಿ ಅಂತ ಅವ್ರು ಹೇಳ.
ನೀನು ಹೊಲದಾಗಿದ್ದು ನೀನ್ ನನ್ ಕೇಳ್ಬೇಡ ಅಂದೆ.
ನೀನು
ಈಗ ನಾವಲ್ಲ ಅದಕ್ಕೆ ರೆಸ್ಪಾನ್ಸಿಬಲ್.
ನೀನ್ ಕೆಲಸ ಏನಿಲ್ಲ, ಏನಿಲ್ಲ, ಏನಕ್ಕೆ ಏನಿಲ್ಲ, ಏನಕ್ಕೆ ಕಿತ್ತಿಲ್ಲ ನೀನ?
ನೀನು ನಿಮ್ ಮೇಲಧಿಕಾರಿ ಕರ್ಸು.
ನಾನು ಏನಿಲ್ಲ ನಂದು.
ಮತ್ ನಡಿ, ನೀನ್ ಹೋಗ್ತಾರೆ, ಏನಿಲ್ಲ ಅಂತ
ಮತ್ತೆ ಹೋಗು, ನೀನ್ ಹೋಗ್ತಿರು. ನೀನ್ ಏನಿಲ್ಲಲ್ಲ, ನೀನ್ ಹೋಗುದು.
ನಾನು ಹೋಗ್ತೀನಿ.
ನೀನ್ ಹೋಗ್ತಾರೆ, ನೀನೇನಿಲ್ಲ ಅಂತ.
ಸರಿ ಆಯ್ತು ಅಣ್ಣ.
ಅವ್ರೇನೋ
ಮಾತ್ರ ನಾವೇನ್ ಇಟ್ಕೊಳ್ರಿ, ಅವೆಲ್ಲ ದೊಡ್ಡ ದೊಡ್ಡವರು.
ಮತ್ ಕಂಪನಿ ಬಂದಿರಿ.
10 ಲಕ್ಷ ಇಸ್ಕೊಂಡೋಗ
ಪಾಪ ಗೀಪ ಅವೆಲ್ಲ ಏನು ಬೇಡ.
ಪಾಪ ಅಲ್ಲಪ್ಪ, ನಾವೇ ಅಗ್ರಿಮೆಂಟ್ ಮಾಡ್ಕೊಡಿಲ್ಲ ಬಿಡು.
ನೀನೇನು
ಅಯ್ಯೋ, ನೀವು ನಂಬರ್ ಏನ್ ಇಸ್ಕೊಂಡಿಲ್ವಣ್ಣ ಅವಾಗ?
ನಾವ್ ಅಲ್ಲ.
ಇಲ್ಲ ಇಲ್ಲ, ಇಸ್ಕೊಂಡಿಲ್ಲ ನಾವ್ ಯಾವ್ದು ಇಸ್ಕೊಂಡಿಲ್ಲ.
ಯಾರಿಗೆ? ಹಾ, ಏನ್ ಜನ ಪಾಪಿಸ್ಗಳು ಚೇಂಜ್ ಆಗ್ತಿರ್ತಾರಪ್ಪ.
ಕರೆಕ್ಟ್ ಅಣ್ಣ, ಮೋಸ ಹೋಗಿದ್ರ, ಮೋಸ ಹೋಗಿದ್ರಣ್ಣ ನೀವು.
ನಿನ್ಗೆ ಗೊತ್ತಿದ್ಮೇಲೆ ನನಗೇನ್ ಗೊತ್ತು? ನೀನ್ ಕೆಲಸ ಮಾಡೋ ಇಸ್ಕೊಂಬಿದ್ಕತ್ತ ನಿನ್ ಕೇಳಿದ್ದು.
ಅಲ್ಲ, ಹೌದು ಪಾಪ, ನಮ್ಗೇನ್ ಗೊತ್ತಣ್ಣ.
ತಳ್ರಿ. ಅಣ್ಣ ಅಣ್ಣ ಅಣ್ಣ, ಚಿಕ್ಕಮ್ಮ. ಏ ರವಿ, ಊರಾಗ ಜನಗಳು ಕರ್ಕೊಬರಗ.
ಮೂವರು ಇಟ್ಕೊಂಡವ್ರು ಪೊಲೀಸ್ರೇನೆ.
ಪೊಲೀಸರು ಏನಕ್ಕೆ ನಿಮ್ಗೆ ತಳೆದ್ರು?
ಹ್ಮ್, ಅದೇ ಇದು ಕುತ್ಕೊಂಡು ನಾವು ಲೈನ್ ಎಳಿಯಕ್ ಬಿಡೋದಿಲ್ಲ, ನಮ್ಗೆ ಎಲ್ಲ ನಮ್ ಕ್ಲಿಯರ್ ಮಾಡೋವರೆಗೂ ನಾವು ಬಿಡೋದಿಲ್ಲ, ನಮ್ಗೆ ಪರಿಹಾರನಾದ್ರೂ ಮಾಡ್ಕೊಡ್ರಿ ಏನಾದ್ರು ಅಂದ್ರೆ ಅವ್ರು ಏನು ಮಾತಾಡ್ತಾನೆ ಇಲ್ಲ, ತೊಳ್ತಾ ಇದಾರೆ ಸುಮ್ನೆ.
ಅವ್ರಿಗೇನು ಸಂಬಂಧ ಅಂತ ಪೊಲೀಸರಿಗೆ? ನಿಮ್ಮ ಜಮೀನ ಇದು?
ಹ್ಞೂ, ನಮ್ ಜಮೀನೇ ಸರ್.
ಸರ್ವೆ ನಂಬರ್ ಎಷ್ಟು?
147 47
147. ಇದಕ್ಕೇನು ಪರ್ಮಿಷನ್ ನೀವು ಬಂದು ಕೇಳಿದ್ರ? ಏನು ವಿಷಯ? ಯಾವ್ದು ಇದು? ಸೋಲಾರ್ ಅವರ ಯಾರು ಹೇಳ್ತಾರದಿಲ್ಲ?
ಇವ್ರು ಸೋಲಾರ್ನವರು
ಸೋಲಾರ್ನವರ?
ಸುಮ್ಮನೆ ಅಮೌಂಟ್ ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಆಸೆ ಹುಟ್ಟಿಸ್ಬಿಟ್ಟು ಈ ತರ ಮಾಡ್ಯಾರ ಸರ್. ಅವರಿಂದ ಸ್ವಲ್ಪ ಅಡ್ವಾನ್ಸ್ ಅಂತ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, 10 ಲಕ್ಷ ಹಾಕಿದಾರೆ, 10 ಲಕ್ಷ ಹಾಕಿದ್ರು.
ಏನು
ಏನು ಲೈನ್ ಎಳೆಯತ್ತ ಪೋಲ್ಗೆ?
ಹ್ಞೂ, ಲೈನಲ್ಲಿ ಇರುತ್ತೆ, ಪೋಲೇ ಇರಲ್ಲ.
ಒಂದ್ ಎಕರೆ ಅಂತ್ಕೊಳ್ಳಿ ಸರ್, ಒಂದ್ ಎಕರೆ ಪ್ಲೇಸ್ ಅಲ್ಲಿ ಹೋಗುತ್ತೆ.
1 ಎಕರೆ ಹೋಗುತ್ತೆ.
ಫಸ್ಟ್ ಏನು ಮಾತಾಡಿದ್ರು ಅವರು?
ಫಸ್ಟ್ 45 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು.
ಓಕೆ,
45 ಲಕ್ಷ ಒಬ್ರಿಗೆ, ನಿಮ್ ಫ್ಯಾಮಿಲಿನಾಗ ಒಬ್ರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು.
ಏನು ಕೆಲಸ ಕೊಡ್ತೀವಿ ಅಂದರು?
ಏನಾದ್ರು ಅವರು ಓದಿರೋ ತಗ್ಗಟ್ಟಿಗೆ ನಾವು ಒಂದು ನಮ್ಮ ಕಂಪ್ನಿಯಲ್ಲೇ, ಅದು ನಮ್ಮ ಕಂಪ್ನಿ ಇರೋ ಲೈಫ್ ಟೈಮ್ ವರ್ಗೂ ನಾವು ನಿಮ್ಗೆ ಜಾಬ್ ಕೊಡ್ತೀವಿ ಅಂತ ಹೇಳಿ ಆಸೆ ಹುಟ್ಟಿಸಿ ಒಪ್ಸಿ ಈ ತರ ಇವರು ಪೊಲೀಸ್ನವ್ರನ್ನ ಕರ್ಕೊಂಬಂದು ಈ ತರ ದೌರ್ಜನ್ಯನ ಎಳಿತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಹೆಣ್ಮಗಳು ನೋಡ್ರಿ ಸರ್, ಕೈ ಬಿಟ್ ಎಳ್ದಾಡಿದ್ದಾರೆ, ಗಾಯಗಳಾಗಿವೆ.
ಹ್ಞೂ
ಬಟ್ ನಮ್ ಸೆಟ್ಲ್ಮೆಂಟ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ.
ನಮಗೆ ಸೆಟ್ಲ್ಮೆಂಟ್ ನಾವು ಕೇಳಿದ್ವಿ.
ನಾವು ಅಬ್ಜೆಕ್ಷನ್ ಮಾಡಿಲ್ಲ.
ನಾವು ಓನ್ಲಿ ಅವರು ಸರ್
ಅಷ್ಟೇ ಸರ್ ನಾವ್ ಕೇಳಿರೋದು.
ಅದೇನ್ ಮಾತಾಡಿದ್ರೆ ಅದನ್ನ ಕ್ಲಿಯರ್
ಎಳೆಯಕ್ಕೆ ಅಬ್ಜೆಕ್ಷನ್ ಮಾಡಿಲ್ಲ ಸರ್.
CI sir ನಾನು ಒಂದೇ ಕೇಳಿರೋದು, ಸರ್
ಮಾಡ್ಕೊಂಡು
ಹ್ಞೂ
ನಾವೇನ್ ನಿಮ್ಮನ್ನ ತಡೀತಿಲ್ಲ, ಒಂದ್ 4 ಗಂಟೆ ನೀವು ಕೆಲಸ ನಿಲ್ಸಿ ಆಮೇಲೆ ನಾವು ಮಾತಾಡ್ತೀವಿ.
ಹ್ಞೂ
ಆಮೇಲೆ ಇಲ್ಲಪ್ಪ ನಾವು ಬಂದಿರೋದು ಕೆಲಸ ಕೆಡ್ಸ್ಕೊಂಡಲ್ಲ, ನಾವು ಹಂಗ್ ನಿಲ್ಸಕ್ ಬರಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಮತ್ತೆ ಅಮೌಂಟ್ ಗೌರ್ಮೆಂಟ್ ಕೊಡೋದ್ಕಿಂತ ನಿಮಗೆ ಬಹಳಷ್ಟು ಕೊಟ್ಟಿದ್ದಾರೆ, ಅದಕ್ಕಿಂತ ಸಾಲದ ನಿಮ್ಗೆ ಅಂತ
ಹ್ಞೂ ಹ್ಞೂ
ಅಂತ ಕೇಳ್ತಿದ್ದಾರೆ.
ಕೇಳ್ತಿದ್ದಾರೆ. ಅಂದ್ರೆ ಅವ್ರಿಗಿನ್ ಎಷ್ಟು ಕೊಟ್ಟಿರ್ತಾರ
ಅರ್ಥ ಮಾಡು.
ಹ್ಞೂ
ಅದು ನಮ್ಗೆ ಅರ್ಥ ಆಗ್ತಿದೆ ಸರ್. ಈಗ ಯಾವ್ದ ಸ್ವಲ್ಪ ಒಂದು 5-10 ಕೊಟ್ಬಿಟ್ಟು
ದೂರ ಆಯ್ತಣ್ಣ.
ಹ್ಞೂ
ಅದಕ್ಕೆ ಸರ್
ಹಂಗಾಗಿ ಅದನ್ನ ಕೆಲಸ ಕಂಟಿನ್ಯೂ ಮಾಡ್ಬಿಟ್ಟಾರೆ. ನೆಕ್ಸ್ಟ್ ನಾವು ಕೊಡಲ್ಲ, ನೀವು ಎಲ್ಲಿಗೋದ್ರು ಇದು DC order, ಅವರು ಸರ್ಕಿಲ್ ಸರ್ ಮಾತಾಡ್ತಾರೆ, ನೀವು ಎಲ್ಲಿಗಾದ್ರೂ ಹೋಗಿ
ಹ್ಞೂ
ಬಂದೆ.
ನಮಗೆ DC order ಇದೆ, ತಹಸೀಲ್ದಾರ್ ಆರ್ಡರ್ ಇದೆ ಅಂತ ಹೇಳಿದ್ದಾರೆ ಸರ್.
ಆರ್ಡ್ರ್ ನಿಮ್ಗೆ ತೋರಿಸಿದಾರ ಅವರು?
ಯಾವ್ದು ತೋರಿಸಿಲ್ಲ ಸರ್. ಕೇಳಿದ್ರೆ ಅವರು ಅವರು ಏನು ನಮಗೆ ತೋರಿಸಿಲ್ಲ ನೋಡು.
ಹ್ಞೂ. ಎಷ್ಟು ವ್ಯಾಪ್ತಿಗೆ ಬರುತ್ತೆ ನಿಮ್ಮ ಲೈನ್ ಎಳಿಯಕ್ಕಿದು ಜಾಗ? ಎಷ್ಟು ಎಕರೆ ಐತೆ?
ಇದು ಎಷ್ಟು ಎಕರೆ?
ಈ ಟೋಟಲ್
ಅವರು ರಿಟೈರ್ಡ್ ಆರ್ಮಿ ಅವರು, ಅವರು ಹೊರಗಡೆ ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ.
ಹ್ಞೂ
ಅಟ್ಲೀಸ್ಟ್ ಅವ್ರು ಬರೋವರ್ಗಾದ್ರೂ ನಿಲ್ಲಿಸ್ರಿ ಅಂದ್ರೆ ನಾವು ನಿಲ್ಸಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ಅವರು ಬೆಂಗಳೂರಿಂದ ಬರ್ತಾರೆ, ವೇಟ್ ಮಾಡಿ.
ಹ್ಞೂ ಹ್ಞೂ.
ಆರ್ಮಿ ಅವರು, ಇವ್ರ ತಮ್ಮ ಅವರು.
ಅವ್ರ ಹತ್ರ ಎಲ್ಲ
ಅಂದರೆ ದೌರ್ಜನ್ಯ ಮಾಡಿ ನಿಮಗೆ ಇದು ಮಾಡಿ.
ಹ್ಞೂ ಸರ್, ದೌರ್ಜನ್ಯ ಮಾಡಿ ಹೇಳ್ತಾರೆ
ದೌರ್ಜನ್ಯನೇ ಸರ್. ನೋಡಿ ಸರ್, ದೌರ್ಜನ್ಯ ಅಂತಾರೆ, ಅದೇನಂತಾರೆ ನಿಮ್ಮ ಭಾಷೆದಲ್ಲಿ ಅವ್ರಿಗೆ ಹೇಳಿ ಸರ್.
ನೋಡಲ್ಲಿ
ಹ್ಞೂ
ಗಾಯ ಆಗಂಗೆ ಎಳ್ದಾಡಿದ್ದಾರೆ.
ಎಳ್ದಾಡಿದ್ದಾರೆ ಅಮ್ಮನೆಲ್ಲ.
ನಾವಿನ್ನೇನ್ ಸರ್, ನಮ್ಗೆ ಪರಿಹಾರ ಕೊಟ್ಟು ನೀವ್ ಹೇಳ್ಕೊಳ್ರಿ. ನಾವು ಪರಿಹಾರ ಇಲ್ದಿದ್
ನಿಮ್ ಕೆಲಸ ನೀವು ಮಾಡ್ತೀರಿ
ನಾವೇನ್
ನಾವ್
ಅಂತ ಹೇಳಿದ್ರು. ನಾವೇನ್
ಮಾತಾಡಿದ್ವಿ ಅದು ಪ್ರಸ್ತಾವ ಮಾಡ್ಕೊಳ್ಳಿ.
ಮಾಡಕ್ ಆಗಲ್ಲ, ನಮ್ಗೆ ನಮ್ ಮುಂದೆ ಕೇಳ್ಕೊಂಬಕ್ ಆಗಲ್ಲ ಅವ್ರನ್ನ
ಮಾತಾಡಿರೋ ಅದು ಸೆಟ್ಲ್ಮೆಂಟ್ ಮಾಡಿ ನಿಮ್ ಕೆಲಸ ಮುಂದುವರ್ಸಿ ಅಂತ ಹೇಳಿದ್ವಿ.
ನಾವೇನು ಅವ್ರ ಮೇಲೆ ಇದೇನಿಲ್ಲ.
ಅಂತ ನಾವ್ ಕೇಳ್ಕೊಂಡ್ವು ಅಷ್ಟೇ ಸರ್.
ಹ್ಞೂ.
ನಾವೇನು ಅವ್ರನ್ನೇನೋ ಇದ್ ಮಾಡಕ್ ಹೋಗ್ಲಿಲ್ಲ.
మనోళ్ళు ఈడోండోళ్ళ ఈడుండోళ్ళ మనోళ్ళు ఈడోండోళ్ళు ఈడోళ్ళేనా వేరేళ్ళు?
ಹೇಳ್ಬೇಡ್ರಿ ನೀವು, ಅವ್ರಿಗೆ ಹೇಳ್ಬೇಡ್ರಿ.
ನೀನು ಅವ್ರಿಗೆ ಹೇಳ್ತಾನೆ ನೀನು.
ನೀನು ಹೊಲ್ದಾಗಿರೋದು ಅವರಲ್ಲ, ನೀನ್ ಫಸ್ಟ್ ಹೊಲ ಬಿಟ್ಟು ಆ ಕಡೆಗೆ ಹೋಗು.
ನಾನು ಹೊಲ್ದಾಗಿದ್ರೆ ನನಗೆ ಕೆಲಸ ಮಾಡಿಲ್ಲ.
ನೀನು ಹೊಲ ಬಿಟ್ಟು ಆ ಕಡೆಗೆ ಹೋದ್ಮೇಲೆ ನೀನ್ ಕೇಳಲ್ಲ.
ಹೋಗೋಣ, ನಮ್ಮ ಬಿಟ್ಟು ಆ ಕಡೆ ಹೋಗ್ಬೇಡ.
ಸರ್ ಕೆಲಸ ಮಾಡಿಸ್ತಿಲ್ಲ.
ನೀನು.